ಸೇನಿ ರಾಮ್ ರಾಮಿ, ಜೈ ಸೇವಾಲಾಲ್, ನಮಸ್ತೆ ನನ್ನೆಲ್ಲ ಕನ್ನಡಿಗರಿಗೆ. ಇವಳೇನು ಲಂಬಾಣಿ ಭಾಷೆ ಮಾತಾಡ್ತಾ ಇದ್ದಾಳೆ ಅಂದ್ಕೊಂಡ್ರಾ? ಹೌದು, ನಾವು ಗೋರ್ ಬಂಜಾರ್, ಹಾಗೆ ನಾವು ಕನ್ನಡಿಗರು. ಹಾಗಂತ ನಮ್ಮ ಕಲ್ಚರ್ ಕೂಡ ನಮಗೆ ಬೇಕಲ್ವಾ? ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೊಡೋ ಒಂದೊಂದು ಸಬ್ಸ್ಕ್ರೈಬಿಂದ ನಮಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ, ಮತ್ತು ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡ್ಬೋದು. ಸೊ ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಾದರೆ ನನ್ನ ರೋಟೀನ್ನ ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ತರಲಿಕ್ಕೆ. ಸೊ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಬೇಗ ಎದ್ದು ನೆಲ ಸಾರಿಸಿ, ಹಾಗೆ ಬಾಗಿಲು ತೊಳೆದು ನೀ ನೀರೆಲ್ಲ ಹಾಕಿಬಿಟ್ಟು, ಅರಿಶಿನ ಕುಂಕುಮ ಹಚ್ಚಿ, ಹಾಗೆ ರಂಗೋಲಿ ಹಾಕಿಬಿಟ್ಟು, ಅದಾದ ನಂತರ ನೋಡ್ತಿರ್ಬೋದು ನೀವು ಇಲ್ಲಿ ಸುಮಾರು ಒಂದು ಐದು ಮುಕ್ಕಾಲಾಗಿತ್ತು ನಾನು ಎದ್ದಾಗ. ಅದಾದ ನಂತರ ಒಂದೊಂದೇ ಕೆಲಸ ಎಲ್ಲ ಮುಗಿಸಿ, ಅದಾದ ನಂತರ ನಾನು ಹಾಲು ತರಲಿಕ್ಕೆ ಹೋಗಿದ್ರು ನಮ್ಮತ್ತೆ, ಹಾಲು ತೊಗೊಂಬಂದರು. ಹಾಗೆ ಟೀ ಮಾಡೋಣ ಅಂತೇಳಿ ಗ್ಯಾಸ್ ಮೇಲೆ ಇಟ್ಬಿಟ್ಟು, ಅದಾದ ನಂತರ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿ, ಅದಾದ ನಂತರ ಬೆಡ್ಶೀಟ್ನೆಲ್ಲ ಮಡಚಿ ಇಡೋಣ ಅಂತ ಹೇಳಿ ಆ ಕಡೆ ಹೋಗಿ ಟೀ ಇಟ್ಬಿಟ್ಟು, ಅದಾದ ನಂತರ ಬಂದು ಸೋಸ್ ಕೊಟ್ಬಿಟ್ಟೆ ಎಲ್ರಿಗೂ. ಅದಾದ ನಂತರ ನಾನು ಕುಡಿಯೋಣ ಅಂತೇಳಿ ಕು ಬಂದು ಕುಡಿಯೋದಕ್ಕೆ ನಿಂತ್ಕೊಂಡೆ. ಹಾಗೆ ಸಾಂಬಾರು ಕೂಡ ಬಿಸಿ ಮಾಡೋಣ ಅಂತೇಳಿ ಸಾಂಬಾರು ಕೂಡ ಬಿಸಿ ಮಾಡಿ, ಅದಾದ ನಂತರ ಅದಕ್ಕೆ ಅನ್ನ ಮಾಡ್ಕೊಳ್ಳೋಣ ಅಂಥೇಳಿ, ಇನ್ನೇನು ಮಧ್ಯಾಹ್ನ ಹೊರಡೋದಿತ್ತಲ್ಲ, ಸೊ ಅದನ್ನೇ ತಿಂದ್ಬಿಟ್ಟು ಹೊರಡೋಣ ಅಂಥೇಳಿ ಅನ್ನನೂ ಇಟ್ಬಿಟ್ಟು, ಅದಾದ ನಂತರ ಕಸ ಹೊಡ್ ಕಸ ಹೊಡೆಯೋಣ ಅಂಥೇಳಿ ಒಳಗಡೆ ಹೋಗಿ ಕಸ ಎಲ್ಲ ಹೊಡ್ಕೊಂಬಂದು, ಏನಿವತ್ತು ಬೇಗ ಬೇಗ ಕೆಲಸ ಮುಗಿಸ್ತಿದ್ದಾಳೆ ಅಂತ ಅಂದ್ಕೊತಿರ್ಬೋದು. ಸೊ ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಚಿಕ್ಕಮ್ಮನ ಊರಿಗೆ. ಸೊ ಅಲ್ಲಿ ಚಿಕ್ಕಮ್ಮನ ಮಗ ಅಂದರೆ ಕಸಿನ್ ಮಾಲೆ ಹಾಕ್ಕೋತಾ ಇದ್ರು, ಸೇವಾಲಾಲ್ ಜಯಂತಿನೂ ಮಾಡ್ತಾಯಿದ್ರು, ಹಾಗೆ ಶಿವರಾತ್ರಿ ಕೂಡ ಆಚರಿಸ್ತಿದ್ರು. ಸೊ ಮಾಲೆ ಹಾಕಿರೋರಿಗೆ ನಾವು ಬಟ್ಟೆ ಉಡಿಸ್ಬೇಕು ಅಂತ ಒಂದು ಪದ್ಧತಿ ಇದೆ ಅವ್ರ ಕಡೆ. ಸೊ ಬಟ್ಟೆ ತರಬೇಕಿತ್ತು, ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಭರಮಸಾಗರ ಹೋದ್ವಿ. ಭರಮಸಾಗರದಲ್ಲಿ ಹೋದ ತಕ್ಷಣ ಶಾಕ್ ಆಗಿಬಿಡ್ತು ಒಂದು ಕ್ಷಣ ನನಗೆ. ಮಂಗಳವಾರ ಸಂತೆ ದಿನ ಇರೋ ಅಷ್ಟು ಜನ ಇವತ್ತಿದ್ರು, ಯಾಕಂದರೆ ಶಿವರಾತ್ರಿ ಆಗಿರೋದ್ರಿಂದ ಬರೀ ಹಣ್ಣುಗಳೇ ಕಾಣಿಸ್ತಾ ಇದ್ವು. ಸೊ ಫುಲ್ ರಶ್ ಇತ್ತು. ಹಾಗೆ ಮಕ್ಕಳಿಗೋಸ್ಕರ ಒಂದಷ್ಟು ಹಣ್ಣುಗಳನ್ನ ತೊಗೊಂಡೆ. ಸೊ ಅದಾದ ನಂತರ ಹಾಗೆ ಹೋಗ್ತಾ ಮಧ್ಯಾಹ್ನ ಆಗಿತ್ತಲ್ಲ, ತುಂಬ ಬಿಸಿಲಿತ್ತು ಅಂತ ಕಬ್ಬಿನ ಜ್ಯೂಸ್ ಕೂಡ ಕುಡಿದ್ಬಿಟ್ಟು, ಅದಾದ ನಂತರ ಮನೆಗೆ ಹೋಗಿ ಹಾಗೆ ನಾವು ಮಕ್ಕಳಿಗೆಲ್ಲ ರೆಡಿ ಮಾಡಿಸ್ಕೊಂಡ್ಬಿಟ್ಟು, ಹಾಗೆ ನಾನು ಕೂಡ ರೆಡಿಯಾಗಿ ಹಾಗೆ ಹೊರಟ್ವಿ. ಅಲ್ಲಿ ಹೋದ ತಕ್ಷಣ ಹೋಳಿಗೆ ಮಾಡ್ತಾಯಿದ್ರು ಚಿಕ್ಕಮ್ಮ. ಸೊ ಹಾಗೆ ನಾನು ಕೂಡ ಹೋಳಿಗೆ ಮಾಡ್ಸೋಣ ಅಂತ ಹೇಳಿ ಬೇಗ ಬೇಗ ರೆಡಿ ಮಾಡ್ಸೋಣ ಅಂತೇಳಿ ಕೂತ್ಕೊಂಡ್ಬಿಟ್ಟೆ. ಅದಾದ ನಂತರ ನಮ್ಮ ಚಿಕ್ಕ ಪಾಪುಗೆ ಬಂಜಾರ ಡ್ರೆಸ್ ಹಾಕಿದ್ವಿ. ಅದಾದ ನಂತರ ನನ್ನ ಮಗಳಿಗೂ ಕೂಡ ಹಾಕಿಬಿಟ್ಟು, ಅದಾದ ನಂತರ ಪೂಜೆಗೆಲ್ಲ ಹೋಗ್ಬೇಕಂತ ಹೇಳಿ ಬೇಗ ಬೇಗ ರೆಡಿ ಆದ್ವಿ. ಅದಾದ ನಂತರ ನೋಡ್ತಿರ್ಬೋದು ನೀವು ಇಲ್ಲಿ ಪೂಜೆಗೆ ಹೋಗ್ತಾ ಇದ್ದೀವಿ. ಹೋಗಿ ಅಲ್ಲಿ ಎಲ್ಲ ಕುಂತಿದ್ರು ಮಾಲೆಧಾರಿ, ಅವರಿಗೆಲ್ಲ ಬಟ್ಟೆ ಎಲ್ಲ ಹಾಕಿಬಿಟ್ಟು, ಅದಾದ ನಂತರ ಅವ್ರ ಕಾಲಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಅದಾದ ನಂತರ ನಾವು ಒಳಗಡೆ ದೇವಸ್ಥಾನದಲ್ಲಿ ಹೋಗಿ ನೋಡಿರಲಿಲ್ಲ ದೇವಸ್ಥಾನ, ಸೊ ಒಳಗಡೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಹೊರ್ಗ್ ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ಪೂಜೆ ಮುಗ್ ಪೂಜೆನೂ ಕೂಡ ಅದೇ ಸಮಯದಲ್ಲಿ ಮಾಡ್ತಾಯಿದ್ರು. ಸೊ ನಾವು ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ನಮಸ್ಕಾರ ಮಾಡಿ ಹಾಗೆ ಅಕ್ಷತೆ ಕೂಡ ಹಾಕಿಬಿಟ್ಟು ನೋಡ್ತಿರ್ಬೋದು ನಮ್ಮ ಪಾಪಿ ಹಿಂದ್ಗಡೆ ಹೆಂಗೆ ಮಾಡ್ತಿದ್ದಾಳಂತ. ಅವಳಂತೂ ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಎಲ್ಲ ಹೊಸ ಜನ ಅಲ್ವಾ. ಸೊ ನನ್ನ ಹಿಂದೆ ಹಿಂದೆನೇ ತಿರುಗ್ತಾ ಇದ್ಲು. ಹಾಗೆ ನೋಡಿ ಇವರೇ ಮಾಲೆದಾರಿಗಳೆಲ್ಲ.
ಇಲ್ಲ ಐತಿ.
ಹನ್ನೆರಡು ಹನ್ನೆರಡು ದಿನ ಮಾಲೆ ಹಾಕಿಬಿಟ್ಟು ಅದಾದ ನಂತರ ಸೇವಾಲಾಲ್ ಜನ್ಮಸ್ಥಳಕ್ಕೆ ಹೋಗಿ ಮಾಲೆನ ತೆಗೆದ್ಬಿಟ್ಟು ಮತ್ತೆ ಊರಿಗೆ ಬಂದು ಊರಲ್ಲಿ ಆಚರಣೆ ಮಾಡ್ತಾರೆ. ಎಷ್ಟು ಚಂದ ಅಲ್ವಾ ನಮ್ಮ ಕಲ್ಚರ್. ಹಾಗೆ ದೇವಸ್ಥಾನ ಒಳಗೆ ಹೋಗಿ ದೇವಸ್ ಪೂಜೆ ನಡೀತಾ ಇತ್ತು. ಹಾಗೆ ಪೂಜೆ ನಡೆಸ್ಕೊಂಡು ಮನೆಗೆ ಬಂದ್ವಿ. ಇನ್ನೇನು ಊಟ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮೊದಲಿಗೆ ಅಣ್ಣ ಅವರೆಲ್ಲ ಬಂದಿದ್ದರು, ನಮ್ಮ ಕಸಿನ್ಸ್ ಎಲ್ಲ ಬಂದಿದ್ದರು. ಸೊ ಅವರಿಗೆಲ್ಲ ಊಟ ಹಾಕಿಬಿಟ್ಟು ಅವರಿಗೂ ಊಟ ಹಾಕಿ ಅದಾದ ನಂತರ ನಾವು ಕೂಡ ಊಟ ಮಾಡೋಣ ಅಂತೇಳಿ ಕೂತ್ಕೊಂಡ್ವಿ. ಅಮ್ಮ ಮತ್ತು ಚಿಕ್ಕಿ ಎಲ್ಲ ಕೂತಿದ್ವಿ. ನೋಡ್ತಿರ್ಬೋದು ಎಲ್ಲರೂ ಜೊತೆಗೆ ಊಟ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕ ಅವರೆಲ್ಲ ಇನ್ನೂ ಬಂದಿಲ್ಲ, ನಾಳೆ ಬರ್ತಾರೆ. ಸೊ ನೋಡ್ತಿರ್ಬೋದು ಎಲ್ಲರೂ. ಗೋರುನ ಸಮಾಳೋ ಕವಡಿ ಢೋರುನ ಪಾಳೋ ಸಾರಿ ಅಂದಾರೋ ಸೋಜೀವಣೆ ಮಚಾಂದಣೋ ಲಾಯೋ ಯಾಡಿ ಬಾಪು ಸೇವಾಲಾಲ್ ಲಾಲೋ ಪಗಡಿ ವಾಳೋ ಕಾಳೋ ಝಂಡಾಲೆ ಚಾಲೋ ಯಾಡಿ ಜಗದಂಬಾರೋ ಚೇಲಾವೇನ ಚಲೋ ವಾರೋ ಬಾಯ ಬಾಪು ಸೇವಾಲಾಲ್.